ಇರಿ, ಇರಿ, ಇರಿ. ವೀಕ್ಷಕರೇ, ಇವತ್ತು ಮಾಕನಹಳ್ಳಿ ಗ್ರಾಮದಲ್ಲಿ ಮಳೆ ರಾಯನ್ನ ಕರೀತಾರಂತ ಪುಟ್ಟ ಪುಟ್ಟ ಮಕ್ಕಳು ನೋಡ್ತಾ ಇದ್ದೀವಿ. ಹಾಗೇನೆ ನಮಸ್ಕಾರ. ಈ ದಿನ ಮಕ್ಕಳು ಮಾಕನಹಳ್ಳಿ ಗ್ರಾಮದಲ್ಲಿ ಪುಟ್ಟ ಪುಟ್ಟ ಮಕ್ಕಳು ಮಳೆರಾಯನ್ ಮಾಡ್ತಾರೆ ನೋಡಿ. ಇವತ್ತುವರೆಗೂ ಮಳೆ ಬರ್ತಾ ಇಲ್ಲ ಎಲ್ಲ ಕಡೆ. ಹಾಗಾಗಿ ತಾವು ನೋಡ್ತಾ ಇದ್ದೀರಾ, ಇಲ್ಲಿ ಮಳೆರಾಯನ್ನ ಪುಟ್ಟ ಪುಟ್ಟ ಮಕ್ಕಳು ಮನೆ ಮನೆಗೆ ಹೋಗಿ ನೀರು ಹಾಕ್ಸ್ಕೊಂಡು ಆ ದೇವ್ರನ್ನ ಹೊತ್ಕೊಂಡು ಭಕ್ತಿಯಿಂದ ಮಾಡೋದು, ಹೆಚ್ಚು ಭಕ್ತಿ ಮಾಡೋದು ಮಕ್ಕಳೇ. ತಾವೇನು ಇಲ್ಲಿ ನೋಡ್ತಾ ಇದ್ದೀರೋ, ಇಲ್ಲಿ ಮಳೆರಾಯನ್ ಮಾಡ್ತಾ ಇದ್ದಾರೆ ಮಾಕನಹಳ್ಳಿ ಗ್ರಾಮದಲ್ಲಿ. ಇವತ್ತು ಎಲೆಕ್ಷನ್ ನಡೀತಾ ಇದೆ, ಆದರೂ ಕೂಡ ಪುಟ್ಟ ಪುಟ್ಟ ಮಕ್ಕಳು. ಇಲ್ಲಿ.